ಯಾಕ್ ತಾಯಿ, ಏನಾಯ್ತಂತ ಹೇಳಮ್ಮ. ನೋಡಿ ಮುಖ ನೋಡಿದ್ರೆ ಮುಖ ಎರಡು ಹಂಗೆ ಕಣ್ಣೆರಡು ಕೆಂಪುಗೆ ನೋಡಿದ್ರೆ ಭಯಂಕರವಾಗಿ ತಲ್ಲಿಂದ ಹೆದ್ರಿ ಓಡ್ ಬಂದ್ಬಿಟ್ಟಕ್ಕ ನಾನು. ನೀನು ಮಸಾಲೆ ದೋಸೆ ತಿಂತೀಯಾ? ಆಯ್ತು ಬಾರ್ಬಿ. ಏ ತಗೋ jinn, ತುಂಬಾ ಟೇಸ್ಟ್ ಆಗಿದೆ ಗೊತ್ತಾ ಈ ಮಸಾಲೆ ದೋಸೆ. ಹ್ಮ್ jinn ಹೆಂಗಿದೆ? ತುಂಬಾ ಟೇಸ್ಟ್ ಆಗಿಲ್ಲ? ಹ್ಮ್, ಹೌದು ಬಾರ್ಬಿ, ಬಾರ್ಬಿ ನೀರ್ ಬೇಕು. ಏನ್ ಸೌಂಡ್ ಅದು? ಹಾ, ಎಲ್ಲಿಂದ ಬರ್ತಾ ಇದೆ? ಆ ಗೊಂಬೆ ಏನಂತ ಗೊತ್ತಾಗೋವರೆಗೂ ನಾನು ನಿನ್ನ ಸುಮ್ಮನೆ ಬಿಡಲ್ಲ ಗೊತ್ತಾ? ಹೌದು ಅನು ಅಕ್ಕ, ಆ ಗೊಂಬೆ ಇದೆಯಲ್ಲ ಅಚ್ಚು ಹತ್ರ ಇರೋದು, ಅದು ಅಚ್ಚು ಹತ್ರ ಮಾತಾಡತ್ತೆ, ಮತ್ತೆ ಅವಳು ಆ ಗೊಂಬೆ ಹತ್ರ ಮಾತಾಡ್ತಾಳೆ. ಅದೇ ಏನಂತ ಗೊತ್ತಾಗ್ತಾನೆ ಇಲ್ಲ, ನೀವೇ ಕಂಡಿಡಿಬೇಕು. ಏನಚ್ಚು ಹಂಗ್ ಕುತ್ಕೊಂಡಿದ್ಯಾ? ಜೂಲಿ ಹೇಳೋದಲ್ಲ ನಿಜನಾ? ಆ ಗೊಂಬೆ ಮಾತಾಡತ್ತ ನಿನ್ನ ಹತ್ರ? ಅಯ್ಯೋ ಅಕ್ಕ, ಅವಳ ಮಾತೆಲ್ಲ ಕೇಳ್ಬೇಡಿ ಅಕ್ಕ, ಅವಳು ಸುಮ್ ಸುಮ್ನೆ ಸುಳ್ಳು ಹೇಳ್ತಾಳೆ ಗೊತ್ತಾ? ಅವಳಿಗೆ ಹೊಟ್ಟೆ ಕಿಚ್ಚು, ಅವಳಿಗೆ ಗೊಂಬೆ ಬೇಕಂತ ಕೇಳಿದ್ಲಾ, ನಾನು ಕೊಡಲ್ಲ ಅಂತ ಹೇಳಿದ್ನಾ, ಅದಕ್ಕೆ ಅವಳ ಆತರ ಹೇಳ್ತಾ ಇದ್ದಾಳೆ ಅಕ್ಕ. ನೀವೆಲ್ಲ ಯಾರಾದ್ರೂ ಈ ತರ ಹೇಳಿದ್ರೆ ನಂಬ್ತಾರಾ? ಹ್ಮ್, ಗೊಂಬೆ ಎಲ್ಲಾದ್ರೂ ಮಾತಾಡತ್ತಾ? ಜೂಲಿ, ಹೌದು, ಗೊಂಬೆ ಎಲ್ಲಾದ್ರೂ ಮಾತಾಡತ್ತಾ? ಸುಮ್ ಸುಮ್ನೆ ಯಾಕೆ ಈ ತರ ಎಲ್ಲ ಹೇಳ್ತೀಯಾ? ಸುಮ್ನೆ ದೋಸೆ ತಿನ್ನು. ಅನು ಅಕ್ಕ, ನಾನು ಹೇಳ್ತಾ ಇರೋದು ಗಾಡ್ ಪ್ರಾಮಿಸ್, ನಿಜವಾಗ್ಲೂ ಅವಳು ಆ ಗೊಂಬೆ ಹತ್ರ ಮಾತಾಡ್ತಾಳೆ, ಮತ್ತೆ ಆ ಗೊಂಬೆನೂ ಅವಳ ಹತ್ರ ಮಾತಾಡತ್ತೆ. ನಿಮಗೆ ಗೊತ್ತೇ ಇಲ್ಲ, ನಾನು ಹೇಳೋದು ನಂಬಿ. ನನಗೆ ಡೌಟ್ ಬರ್ತಾ ಇದೆ, ಏನಂತ ಹೇಳಿದೆ, ಮೊನ್ನೆ ಅವಳ ಹತ್ರ ಒಂದು ಡಾಲರ್ ಇತ್ತು ನೋಡಿ, ಗೊತ್ತಾ ನಿಮ್ಗೆ? ಹೌದು, ಅದೇನೋ jinn ಅಂತ ಹೇಳ್ತಾ ಇದ್ಲಲ್ಲ. ಹಾ ಅದೇ, ಅದ್ರ ಮೇಲೆ ಸ್ವಲ್ಪ ಜ್ಯೂಸ್ ಚೆಲ್ಲೋಗ್ಬಿತ್ತು. ಆಗ ನಾನು ಬಟ್ಟೆ ತೆಗೆದು ಅದನ್ನ ಒರೆಸಿದೆ ಗೊತ್ತಾ? ಆಗ ಅದೊಳಗಿಂದ ಒಂದೇ ಹೊಗೆ ಬಂದು ಒಂದು ದೊಡ್ಡ ಭೂತ ಬಂತು ಗೊತ್ತಾ ನಿಮ್ಗೆ? ಏನು ಭೂತನಾ? ಹಾ ಹೌದು ಅನು ಅಕ್ಕ, ಅದ್ರೊಳಗಿಂದ ಒಂದು ಭೂತ ಬಂತು. ನಾನು ಅದನ್ನ ನೋಡಿ ತುಂಬಾ ಹೆದರ್ಕೊಂಡ್ಬಿಟ್ಟೆ ಗೊತ್ತಾ? ಆಮೇಲೆ ಅಚ್ಚು ಇದ್ದಾಳಲ್ಲ, ಅವಳು ನಮ್ಮ ಮನೆಗೆ ಬಂದ್ಲು. ಬಂದ್ಬಿಟ್ಟು ಆ ಡಾಲರ್ ಬೇಕಂತ ಕೇಳಿದ್ಲು. ಆಗ ನಾನು ಅವಳಿಗೆ ಹೇಳ್ದೆ, ಅಚ್ಚು ಈ ಡಾಲರ್ನ ತಗೊಂಡೋಗಿ ದೂರ ಬಿಸಾಡ್ಬಿಡು ಅಂತ ಹೇಳ್ದೆ. ಅವಳು ಅದನ್ನ ತಗೊಂಡೋಗಿ ದೂರ ಬಿಸಾಡ್ತೀನಿ ಅಂತ ಹೇಳಿದ್ಲು. ಆಮೇಲೆ ಏನ್ ಮಾಡಿದ್ಲು ಅಂತ ಗೊತ್ತಿಲ್ಲ ಅನು ಅಕ್ಕ, ನನಗೆ ಡೌಟು, ಅದನ್ನೇ ಅವಳು ಭೂತ ಮಾಡಿ ಗೊಂಬೆ ಮಾಡಿ ಇಟ್ಕೊಂಡಿದ್ದಾಳೆ ಅಂತ. ಅನು ಅಕ್ಕ, ನಾನು ಅವತ್ತೇ ಬರುವಾಗ ಜೂಲಿ ಹಂಗೆ ಹೇಳಿದ್ಮೇಲೆ ಅದನ್ನ ತೆಗೆದು ದೂರ ಬಿಸಾಡ್ಬಿಟ್ ಬಂದೆ ಗೊತ್ತಾ? ಅವಳು ಬಿಸಾಡ್ಬಿಟ್ ಬಂದ್ಬಿಟ್ಲಂತಲ್ಲ ಜೂಲಿ, ಮತ್ತೆ ಯಾಕೆ ಸುಮ್ನೆ? ಹ್ಮ್, ಗೊಂಬೆ ಎಲ್ಲ ಆ ಥರ ಎಲ್ಲ ಏನು ಮಾತಾಡಲ್ಲ, ಸುಮ್ನೆ ಇರಿ, ಯಾಕೆ ಕಿರಿಕಿರಿ ಮಾಡ್ತೀರಾ? ಅನು ಅಕ್ಕ ಅಂದ್ರೆ ಅನು ಅಕ್ಕನೇ, ಎಷ್ಟ್ ಚೆನ್ನಾಗಿ ಬುದ್ಧಿ ಹೇಳ್ತಾರೆ. ಏ ನೀನೇನೆ ಈ ತರ ಮಾತಾಡೋದು ನನ್ ಬಗ್ಗೆ ಹೊಗಳಿ? ಅನು ಅಕ್ಕ, ಅವಳ ಮಾತ್ ನೀವು ಕೇಳ್ತೀರಲ್ಲ, ಅವಳು ಈಗ ನಿಮ್ಮನ್ನ ಹೊಗಳಿ ಮಾತಾಡ್ತಾಳೆ, ನೀವು ಹೋದ್ಮೇಲೆ ಉಗುಳಿ ಮಾತಾಡ್ತಾಳೆ ಗೊತ್ತಾ ನಿಮ್ಗೆ? ಯಮ್ಮ, ಯಮ್ಮ, ಅಕ್ಕ, ಹಂಗೆಲ್ಲ ಏನಿಲ್ಲಕ್ಕ. ನಿಂದ ಆಕ್ಟಿಂಗು ಚೆನ್ನಾಗ್ ನಂಬ್ತಾರೆ ಎಲ್ರು, ಅದೇ ನಾನ್ ನಂಬಲ್ಲ ಅಚ್ಚು. ಹ್ಮ್, ನೀನು ಆ ಡಾಲರ್ನ jinn jinn ಅಂತ ಕರೀತೀಯಾ, ಮತ್ತೆ ಈ ಗೊಂಬೆನೂ ಅದೇ ತರ ಕರೀತೀಯಾ, ಹೌದು ತಾನೇ? ಆಹಾ, ಆಗಲ್ಲ ಏನಿಲ್ಲಪ್ಪ.
ನಾನು ಆ ಥರ ಎಲ್ಲ ಏನು ಕರೀದಿಲ್ಲಪ್ಪ. ಸುಳ್ ಸುಳ್ಳು ಹೇಳ್ಬೇಡ ಆಯ್ತಾ? ನೀನು ಅದಕ್ಕೊಂದು ಹೆಸರಿಟ್ಟು ಕರಿತೀಯ, ನನಗೆ ಗೊತ್ತು. ಆ, ಆ, ಅನು ಅಕ್ಕ, ನಾನು ಸುಮ್ಮನೆ ಅದ್ರ ಹತ್ರ ಗೊಂಬೆ ಹತ್ರ ಸಣ್ಣ ಮಕ್ಕಳು ಮಾತಾಡ್ತಾರಲ್ಲ ಹಂಗೆ ನಾನು ಮಾತಾಡ್ತೀನಿ. ಆದ್ರೆ ಅದನ್ನ jinn ಅಂತೆಲ್ಲ ಕರೆಯೋದಿಲ್ಲ ಗೊತ್ತಾ? ಅವಳೆಲ್ಲ ಹೇಳೋದು ಸುಳ್ಳು.
ಏನ್ ಇಬ್ರು ಹೊಡ್ಕೊಳ್ತೀರಂದ್ರೆ ಛೇ, ಒಂದ್ ದೋಸೆನೂ ನೆಮ್ಮದಿ ತಿನ್ನಕ್ಕಿಲ್ಲ. ಸರಿ ಬಿಡು, ಅವಳೇನೋ ಆಸೆ ಪಟ್ಟು ಆ ಗೊಂಬೆನ ಕೇಳ್ತಾಳೇನೋ, ಸರಿ ಕೊಟ್ಬಿಡು ಅವಳಿಗೆ.
ಅನು ಅಕ್ಕ, ತುಂಬಾ thanks. ಮೈ ಗಾಡ್, ಇವಳಿಗೆ ಯಾವಾಗ ನೋಡಿದ್ರೇನು ನನ್ನನ್ನು ಹೊಡೆಯದೆ ಕೆಲ್ಸ. ನನ್ಗೆ ಯಾರು ಕೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಡಿದ್ಯಾ ನೀನು? ಆ? ನೀನು ನಿನ್ ಕೆಲಸ ನೋಡ್ಕೊಂಡು ಸುಮ್ಮನೆ ಕುತ್ಕೊಂಡಿದ್ರೆ ಯಾರು ನಿನ್ನನ್ನು ಹೊಡೆಯೋದಿಲ್ಲ. ನೀನ್ ಇನ್ನೊಬ್ರು ವಿಷಯಕ್ಕೆ ತಲೆ ಹಾಕಿದ್ರೆ ಹಿಂಗೆ ಹೊಡ್ತಾ ಬೀಳತ್ತೆ ಗೊತ್ತಾ? ಯೋ ಬ್ಲಡಿ.
ಸರಿ ಆಗಿದ್ದಾಗೋಯ್ತು, ಸುಮ್ ಸುಮ್ನೆ ಜಗಳ ಮಾಡ್ಕೋಬೇಡಿ. ಅವ್ರವ್ರ ದೋಸೆ ತೆಗೆದು ಅವ್ರವ್ರ ತಿನ್ನಿ.
ಆಯ್ತು ಅನು ಅಕ್ಕ.
ಏ ಅಚ್ಚು, ಆ ಗೊಂಬೆ ತುಂಬಾ ಸುಂದರವಾಗಿದೆ, ಎಷ್ಟು ಸೂಪರ್ ಆಗಿದೆ ಗೊತ್ತಾ? ಅದನ್ನ ಯಾಕೆ ನಿನ್ ಮನೆಯಿಂದ ತಂದಿದ್ದು? ಒಂದ್ ವೇಳೆ ಇಲ್ಲೇ ಹೋಗುವಾಗ ಎಲ್ಲಾರು ಬಿಟ್ಟೋಗ್ಬಿಟ್ರೆ ಏನ್ ಮಾಡೋದು?
ಆ ಆ ಥರ ಎಲ್ಲ ನಾನು ಬಿಡೋದೇ ಇಲ್ಲಪ್ಪ. ಅದನ್ನ ನಾನು ಯಾವಾಗ್ಲೂ ನನ್ನ ಬ್ಯಾಗ್ ಒಳಗಡೆನೆ ಇಟ್ಕೊಳ್ತೀನಿ.
ಹ್ಮ್ ಏ ಅಚ್ಚು, ಆ ಗೊಂಬೆನ ಒಂದ್ ದಿನ ಕೊಡು ಅಚ್ಚು, ನಾನು ಆಟಾಡ್ಕೊಂಡ್ ಕೊಡ್ತೀನಿ.
ಆ, ನಾನ್ ಕೊಡಲ್ಲಪ್ಪ, ನನ್ ಗೊಂಬೆ ಅದು. ಹಾ.
ಹ್ಮ್ ಅವತ್ತಿಂದ ಕೇಳ್ತಾ ಇದೀನಿ, ಒಂಚೂರು ಕೊಡಲ್ಲ ನೀನ್ ಆಟಾಡಕ್ಕೆ. ಇರ್ಲಿ, ನಾನು ಅದೇ ತರ ಒಂದ್ ಗೊಂಬೆನ ಅಂಗಡಿಯಿಂದ ತಗೊಳ್ತೀನಿ, ಆಮೇಲೆ ನಿನಗೆ ಮಾಡ್ತೀನಿ.
ಆಯ್ತು ತಗೋ.
ಹೌದು, ಆ ಗೊಂಬೆಗೆ ಏನಾದ್ರೂ ಒಂದ್ ಹೆಸರಿಡು.
ಆ ಆಲ್ರೆಡಿ ನಾನು ಹೆಸರು ಇಟ್ಟಿದ್ದೀನಿ.
ಏನ್ ಹೆಸರು?
jinn.
ಏನು jinn ಅಂತನಾ? ಹಾಗಾದ್ರೆ ಜೂಲಿ ಹೇಳಿದ್ದೆಲ್ಲ ನಿಜನಾ?
ಆಹಾ, ಆಹಾ, ಇಲ್ಲ ಅಕ್ಕ, jinn ಅಂತ ಹೇಳಿಲ್ಲ, ಅಂತ ಕೆಮ್ಮಿದ್ದು.
ಹೌದಾ? ಹಂಗಂದ್ರೆ ಏನ್ ಹೆಸರು?
ಆ, ಆ, ಹಂಗಂದ್ರೆ ಆ, ಹಂಗಂದ್ರೆ ಏನ್ ಹೆಸರು ಹೇಳೋಣ? ಹ್ಮ್, ಅಯ್ಯೋ, ಈ ಜೂಲಿಯಿಂದ ಈಗ ನಾನು ಏನಂತ ಹೇಳೋದು? ಸಡನ್ ಆಗಿ ಯಾವ ಹೆಸರು ಬರ್ತಾ ಇಲ್ಲ. ಗೂಗಲ್ ಅಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಗೊತ್ತಾಗ್ತಾ ಇತ್ತು. ಆ ಅಕ್ಕ, ಗೂಗ್ಲಿ ಕಣೆ, ಗೂಗ್ಲಿ, ಇದ್ರ ಹೆಸರು ಗೂಗ್ಲಿ.
ಏ ಅಚ್ಚು, ತುಂಬಾ ಚೆನ್ನಾಗಿದೆ ಕಣೆ ಹೆಸರು.
ಹೌದಲ್ಲ ಅಕ್ಕ?
ಹೌದು ಅಚ್ಚು, ತುಂಬಾ ಸೂಪರ್ ಆಗೈತೆ ಹೆಸರು.
ಹೌದೌದು, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಏ jinn, ಏನೋ ಗೊತ್ತಿಲ್ಲದೆ ಒಂದ್ ಬಾಯಿಗೆ ಬಂದಿದ್ದ ಹೆಸರನ್ನ ಹೇಳ್ದೆ, ಎಲ್ರಿಗೂ ಇಷ್ಟ ಆಯ್ತಂತೆ. ನಿನಗೂ ಇಷ್ಟ ಆಯ್ತಾ? ಯಾಕ್ jinn, ನಿನಗೆ ಆ ಗೂಗ್ಲಿ ಅಂತ ಹೆಸರು ಇಷ್ಟ ಆಗ್ಲಿಲ್ವಾ? ಬಾರ್ಬಿ ಬೇಡ ಬಾರ್ಬಿ, ನನ್ನನ್ನ jinn ಅಂತಾನೆ ಕರೀರಿ ಬಾರ್ಬಿ ಅಂತ ಹೆಸರೆಲ್ಲ ಕೇಳಕ್ಕೆ ಆಗ್ತಾ ಇಲ್ಲ ಬಾರ್ಬಿ. ಆಯ್ತು jinn, ನಾನು ಇನ್ಮೇಲೆ ನಿನ್ನನ್ನ jinn ಅಂತಾನೆ ಕರಿತೀನಿ. ಹ್ಮ್ ಈ ಪಕ್ಕದಲ್ಲಿ ಕುತ್ಕೊಂಡಿದ್ದಾಳಲ್ಲ ಮೂದೇವಿ, ಅವಳೇನಾದ್ರೂ ನೋಡ್ದಾಗ ಮಾತ್ರ ನಾನು ನಿನ್ನನ್ನ ಗೂಗ್ಲಿ ಅಂತ ಕರಿತೀನಿ, ಆಯ್ತಾ? ಹ್ಮ್ ಆಯ್ತು ಬಾರ್ಬಿ. ನನ್ ಮೊಮ್ಮಕ್ಕಳೆಲ್ಲ ಬಂದಿದಾವಂತ ಹೇಳಿದ್ರು, ಯಾರ್ದು ಸೌಂಡೇ ಕೇಳ್ತಾ ಇಲ್ಲ, ಎಲ್ಲಿದಾರೋ ಏನೋ. ಹಿಂಗೆ ಮಲ್ಕೊಂಡಿದ್ರೆ ಆಗಲ್ಲ, ಎದ್ದೋಗಿ ನೋಡ್ಬೇಕು. ಮಕ್ಳ ಮಕ್ಳ ಎಲ್ಲಿದಾವೋ ಏನೋ ಮಕ್ಳು, ಯಾರ್ದು ಸೌಂಡ್ ಕೇಳ್ತಾ ಇಲ್ಲ. ಚಮ್ಮಿಯೇ ಚೋಟು, ಚಮ್ಮಿಯೇ ತುಂಬಾ ಚೆನ್ನಾಗಿ ಇತ್ತು ದೋಸೆ.
ಚೋಟು.
ಹಾ ಚುಮ್ಮಿ ಅಕ್ಕ, ನಿಮ್ಮ ಅಜ್ಜಿ ಕರಿಯಂಗೆ ಸೌಂಡ್ ಕೇಳ್ತಾ ಇದೆ. ನಾವು ಊರಿಂದ ಬಂದು ನಿಮ್ಮ ಅಜ್ಜಿನ ನೋಡ್ಲೇ ಇಲ್ಲ, ಬನ್ನಿ ಹೋಗೋಣ ನೋಡಕ್ಕೆ. ಹೌದಚ್ಚು, ಬಾ ಹೋಗೋಣ. ಏ jinn, ಏನ್ ಬಾರ್ಬಿ? ಸರಿ, ನನ್ಗೇನಾದ್ರೂ ಸಹಾಯ ಬೇಕಂದ್ರೆ ನಾನು ನಿನ್ನನ್ನು ಕರಿತೀನಿ, ನೀನು ನನ್ನ ಬ್ಯಾಗ್ ಒಳಗಡೆ ಹೋಗ್ಬಿಡು. ಹ್ಮ್, ಆಯ್ತು ಬಾರ್ಬಿ. ಹಪ್ಪಾಡ ಲಾಲಲೋ ಲಾಲಲೋ ಲಾಲಲೋ. ಏನು ಇನ್ನು ಯಾರು ಕಾಣ್ತಾ ಇಲ್ಲ. ಒಂದ್ ವೇಳೆ ಮಕ್ಳನ್ ಕರ್ಕೊಂಡ್ ಬಂದ್ಬಿಟ್ಟೆ ಅಂತ ಸುಳ್ಳು ಹೇಳ್ಬಿಟ್ರೇನೋ. ಅಜ್ಜಿ, ಅಯ್ಯೋ ನನ್ ಮೊಮ್ಮಗಳೇ ಚುಮ್ಮಿ, ಬಾರವ್ವ ತಾಯಿ, ಹೆಂಗಿದ್ಯಾ? ಚೆನ್ನಾಗಿದ್ಯಾ? ಇದೆಲ್ಲ ಯಾರಮ್ಮ, ನಿನ್ ಫ್ರೆಂಡ್ಸಾ? ಹೌದಜ್ಜಿ, ಇವರೆಲ್ಲ ನನ್ ಫ್ರೆಂಡ್ಸ್. ಮತ್ತೆ ಇವಳಿದಾಳಲ್ಲ, ಇವಳಜ್ಜಿ, ಇವಳು ಯಾರಂತ ಗೊತ್ತಾ ನಿಮ್ಗೆ? ಗೊತ್ತಿಲ್ಲ ಕಣಮ್ಮ, ಯಾರಮ್ಮ ಅವಳು? ಅಜ್ಜಿ, ಇದೇ ಸ್ವೀಟಿ ಚಿಕ್ಕಮ್ಮ ಇದಾರಲ್ಲ, ಅವ್ರ ಮಗಳು ದೊಡ್ಡವಳು ಇನ್ನೊಬ್ಳು ಇದ್ದಾಳೆ, ಅವಳಲ್ಲಿದ್ದಾಳೆ, ಬರ್ತಾಳೆ ಈಗ. ಮತ್ತೆ ಇವಳಿದಾಳಲ್ಲ ಅಜ್ಜಿ, ಇವಳ ಹೆಸರು ಜೂಲಿ ಅಂತ, ಇವಳು ನನ್ನ ಅತ್ತೆ ಮಗಳು. ನಮಸ್ಕಾರ ಅಜ್ಜಿ. <laughs> ನಮಸ್ಕಾರ ಪುಟ್ಟಿ, ಚೆನ್ನಾಗಿದ್ದೀರಾ ಎಲ್ರು? ಚೋಟು ಇದ್ಯಾರಮ್ಮ? ಅಜ್ಜಿ, ನಾನು ಹಾಗೆ ಹೇಳಿದ್ನಲ್ಲ, ಇವಳೆ ಸ್ವೀಟಿ ಚಿಕ್ಕಮ್ಮ ಇದ್ದಾರಲ್ಲ, ಅವ್ರದ್ದು ಸಣ್ಣ ಮಗಳು. ಓ ಹೌದಾ ಪುಟ್ಟಿ, ಹೆಂಗಿದ್ಯಮ್ಮ? ಅಜ್ಜಿ, ನಾನ್ ಚೆನ್ನಾಗಿದ್ದೀನಿ, ನೀವ್ ಹೆಂಗಿದ್ದೀರಾ? ಹ್ಮ್, ನನ್ಗೆಲ್ಲ ಏನಮ್ಮ, ನಾನೆಲ್ಲ ಚೆನ್ನಾಗಿದ್ದೀನಿ. ಮತ್ತೆ ಹುಷಾರಿಲ್ಲ ಅಂತ ಹೇಳಿದ್ರು ಅಜ್ಜಿ, ತುಂಬಾ ಸೀರಿಯಸ್ ಆಗಿದ್ದೀರಾ ಅಂತ ಹೇಳಿದ್ರು. ಮಕ್ಳೇ, ನಿಮ್ಗೆಲ್ಲ ಒಂದ್ ವಿಷಯ ಗೊತ್ತಾ? ನನ್ಗೆ ಹುಷಾರಿಲ್ಲ ಅಂತ ಹೇಳಿದ್ದು ಸುಮ್ನೆ. ನಿಮ್ಮಮ್ಮ ಇದ್ದಾಳಲ್ಲ, ಅವಳು ನಿಮ್ಮನ್ ಕರ್ಕೊಂಬನ್ನಿ ರಜೆಗೆ ಅಂತ ಹೇಳಿದ್ರೆ ಕರ್ಕೊಂಡೇ ಬರಲ್ಲ. ಯಾವಾಗ ನೋಡಿದ್ರೇನು ಏನಾದೊಂದ್ ಕಾರಣ ಹೇಳ್ತಾ ಇರ್ತಾಳೆ. ಹ್ಮ್, ಅದಕ್ಕೆ ನನ್ಗೆ ಹುಷಾರಿಲ್ಲ ಅಂದಂಗೆ ನಾನ್ ಡಾಕ್ಟರ್ ಹತ್ರ ಮಾತಾಡಿ ಹಂಗೆ ಹೇಳಕ್ ಹೇಳ್ದೆ. ಅದಕ್ಕೆ ಡಾಕ್ಟ್ರು ಸೀರಿಯಸ್ ಆಗಿದ್ದಾರೆ ಅಂತ ಹೇಳಿದಿಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಬಂದ್ಲು, ಇಲ್ಲಂದ್ರೆ ಕರ್ಕೊಂಡ್ ಬರ್ತಾ ಇರ್ಲಿಲ್ಲ. ನನ್ಗೆ ನಿಮ್ಮನ್ನ ನೋಡ್ಬೇಕಂತ ತುಂಬಾ ಆಸೆ, ಏನ್ ಮಾಡೋದು, ಅದಕ್ಕೆ ಈ ತರ ಸುಳ್ಳು ಹೇಳ್ದೆ. ಅಜ್ಜಿ ಸೂಪರ್ ಅಜ್ಜಿ, ತುಂಬಾ ಚೆನ್ನಾಗಿ ಯೋಚನೆ ಮಾಡಿದೀರಾ ನೀವು. ಇಲ್ಲ ಅಂದ್ರೆ ನಮ್ ದೊಡ್ಡಮ್ಮ ಇವರನ್ನ ಕರ್ಕೊಂಡೇ ಬರ್ತಾ ಇರ್ಲಿಲ್ಲ. ನೀವ್ ಮಾಡಿದ್ದು ಸೂಪರ್ ಐಡಿಯಾ. <laughs> ಇನ್ನು ನಿಮ್ಮ ಅಮ್ಮನ್ಗೆ ನಾನು ಆಕ್ಟಿಂಗ್ ಮಾಡ್ದೆ ಅಂತ ಗೊತ್ತಿಲ್ಲ, ಅವಳಿಗೆ ಗೊತ್ತಾಯ್ತು ಅಂದ್ರೆ ನೋಡು.
ಏನಮ್ಮ ಹೇಳ್ತಾ ಇದ್ದೀರಾ? ನಾಟಕ ಮಾಡಿದ್ರಾ? ಅಯ್ಯೋ ಹೌದು ಕಣಮ್ಮ, ನಾನ್ ಮಾತಾಡಿದ್ದೆಲ್ಲ ಕೇಳಿಸ್ಕೊಂಡ್ಬಿಟ್ಟ. ಅಮ್ಮ ಕೇಳಿಸ್ಕೊಂಡೆ ಅಮ್ಮ. ಏನಮ್ಮ ನೀವು ಮಕ್ಳನ್ನ ಕರ್ಕೊಂಬ ಅಂತ ಹೇಳಿದ್ರೆ ಕರ್ಕೊಂಡ್ ಬರ್ತಾ ಇದ್ದೆ, ಅದಕ್ಕೆ ನೀವು ಹುಷಾರಿಲ್ಲ ಅಂತ ಈ ತರ ಎಲ್ಲ ಯಾಕಮ್ಮ ಆಕ್ಟಿಂಗ್ ಮಾಡಿ ಸುಳ್ಳು ಹೇಳ್ತಾ ಇದ್ದೀರಾ? ಅಯ್ಯೋ ನಾವಂತೂ ತುಂಬಾ ಹೆದರ್ಕೊಂಡ್ಬಿಟ್ವಿ. ನೀನ್ ಹಿಂಗೆ ಹೇಳ್ತೀಯ ಏಂಜಲ್, ನಾನ್ ಯಾವಾಗ ಫೋನ್ ಮಾಡಿ ಬಾ ಅಂತ ಕರೆದ್ರೇನೋ ಏನಾದ್ರೂ ಒಂದು ನೆಪ ಹೇಳ್ಬಿಡ್ತೀಯ, ಬರ್ತೀನಿ ಬರ್ತೀನಿ ಅಂತ. ನಾಲ್ಕು ವರ್ಷದಿಂದ ನನ್ ಮೊಮ್ಮಕ್ಳನ್ನ ನೋಡ್ದೆ ಎಷ್ಟು ಬೇಜಾರಲ್ಲಿದ್ದೇನು ಗೊತ್ತಾ? ಬರುವಾಗೆಲ್ಲ ನೀನು ಮೊಮ್ಮಕ್ಳನ್ನು ಬಿಟ್ಟು ಬಿಟ್ಟು ಬರ್ತೀಯ, ಅದಕ್ಕೆ ಈ ಸಲ ಹಿಂಗಾದ್ರೂ ಮಾಡಿ ಮೊಮ್ಮಕ್ಳನ್ನ ನೋಡ್ಬೇಕಂತ ಡಾಕ್ಟರ್ ಹತ್ರ ಸುಳ್ಳು ಹೇಳಕ್ ಕೇಳ್ದೆ. ನಿಮ್ಗೇನು ಹುಷಾರಿಲ್ಲ ಅಂತ ಹೇಳಿದ್ರೆ ಡಾಕ್ಟರ್ ಎಲ್ಲ ಟ್ಯಾಬ್ಲೆಟ್ ಕೊಟ್ಟಲ್ಲಮ್ಮ, ಅದ್ಯಾಕ್ ಕೊಟ್ರು? ನನಗೆ ಏನಿಲ್ಲಮ್ಮ, ನಾನಿನ್ನೂ ಗಟ್ಟಿಯಾಗಿ ಚೆನ್ನಾಗೇ ಇದ್ದೀನಿ. ಡಾಕ್ಟರ್ ಹತ್ರ ಸುಳ್ಳು ಹೇಳಿದಿಕ್ಕೆ ಅವರು ಏನಾದೇನೋ ಹೇಳ್ತಾರಲ್ಲ, ವಿಟಮಿನ್ ಟ್ಯಾಬ್ಲೆಟ್ ಅಂತೆ, ಅದನ್ನ ಕೊಟ್ಟೋಗಿದ್ದವರು. ಓ ವಿಟಮಿನ್ ಟ್ಯಾಬ್ಲೆಟಾ? ಹ್ಮ್, ನನ್ ಮೊಮ್ಮಕ್ಳೆಲ್ಲ ಬಂದಿದ್ದಾರೆ, ಅವರೊಟ್ಟಿಗೆ ಇನ್ನೂ ಉಳಿದ ಮಕ್ಳೆಲ್ಲ ಬಂದಿದ್ದಾರೆ. ಎಲ್ರನ್ನೂ ನೋಡುವಾಗ ನನ್ಗೆ ತುಂಬಾ ಸಂತೋಷ ಆಗ್ತಾ ಇದೆ ಕಣಮ್ಮ. ಅಮ್ಮ ನಿಮಗೇನು ಮೊಮ್ಮಕ್ಳೊಟ್ಟಿಗೆ ಇರ್ಬೇಕು ತಾನೆ, ನೀವು ನಮ್ಮೊಟ್ಟಿಗೆನೆ ಬಂದ್ಬಿಡ್ಬೋದಲ್ಲ, ಯಾಕೆ ಈ ಕಾಡಲ್ಲಿ ನೀವು ಕುತ್ಕೊಂಡು ಒಬ್ರೇ ಇದ್ದೀರಾ? ಅಯ್ಯೋ ಆಗಲ್ಲ ಏಂಜಲ್, ನಾನು ಬದುಕಿದಂತ ಮನೆ ಬಿಟ್ಟು ನಾನು ಎಲ್ಲೂ ಬರಲ್ಲ, ನಾನು ಇಲ್ಲೇ ಇರ್ತೀನಿ. ನೀವು ಯಾವಾಗಾದ್ರೂ ನನ್ ಬಾ ಅಂತ ಹೇಳಿದಾಗ ಬಂದೋದ್ರೆ ಸಾಕು, ಆಯ್ತಾ? ಸರಿ ಅಮ್ಮ, ನಿಮ್ಗೇನು ಮೊಮ್ಮಕ್ಳೊಟ್ಟಿಗೆ ಇರ್ಬೇಕು ಅಷ್ಟೇ ತಾನೇ? ನೀವು ಒಂದ್ ಹತ್ತು ದಿನ ನೀವು ಮೊಮ್ಮಕ್ಳೊಟ್ಟಿಗೆನೇ ಇರಿ, ನಾನು ಇಬ್ಬರನ್ನ ಇಲ್ಲೇ ಬಿಟ್ಟು ಹೋಗ್ತೀನಿ. ಹ್ಮ್, ಇನ್ನೊಂದ್ ಹತ್ತು ದಿನ ಇದೆ ಸ್ಕೂಲ್ ಸ್ಟಾರ್ಟ್ ಆಗಕ್ಕೆ, ಆಮೇಲೆ ಬಂದು ನಾನು ಕರ್ಕೊಂಡು ಹೋಗ್ತೀನಿ, ಸರಿನಾ? ಏಂಜಲ್ ಇಷ್ಟು ಸಾಕಮ್ಮ ನನ್ಗೆ, ಬೇರೆ ಏನು ಬೇಡ. ಮೊಮ್ಮಕ್ಳೊಟ್ಟಿಗೆ ಒಂದ್ ಸ್ವಲ್ಪ ದಿನ ಕಾಲ ಕಳಿಬೇಕಂತ ತುಂಬಾನೇ ಆಸೆ. ಆಯ್ತಮ್ಮ. ಚುಮ್ಮಿ ಚೋಟು ಇಬ್ರು ಅಜ್ಜಿಗೆ ಸಹಾಯ ಮಾಡ್ಬೇಕಾಯ್ತಾ ಕೆಲಸ ಮಾಡೋದಕ್ಕೆ? ಹ್ಮ್ ಅಮ್ಮ ನಾನ್ ಇಲ್ಲಿರಲ್ಲಮ್ಮ, ಹತ್ತು ದಿನ ನನಗೆ ತುಂಬಾ ಕಷ್ಟ ಆಗತ್ತೆ, ನಾನು ನಿಮ್ಮೊಟ್ಟಿಗೆನೆ ಊರಿಗೆ ಬರ್ತೀನಿ. ಅಮ್ಮ ನಾನು ಅಜ್ಜಿ ಒಟ್ಟಿಗೆ ಇರ್ತೀನಮ್ಮ, ಇವಳನ್ ಬೇಕಾದ್ರೆ ಕರ್ಕೊಂಡೋಗಿ. ಅಯ್ಯೋ ಅದೆಲ್ಲ ಆಗಲ್ಲ ಚುಮ್ಮಿ, ನೀನ್ ಅಜ್ಜಿ ಒಟ್ಟಿಗೆ ಇರು, ಪಾಪ ಅಜ್ಜಿ ಎಷ್ಟು ಪ್ರೀತಿಯಿಂದ ಕೇಳ್ತಾ ಇದ್ದಾರೆ. ಹ್ಮ್ ಅಮ್ಮ ನನ್ಗೆ ಇಲ್ಲಿ ತುಂಬಾ ಬೋರ್ ಆಗತ್ತಮ್ಮ. ಅಮ್ಮ ನೀನ್ ಬೇಕಾದ್ರೆ ಅನುನ ನನ್ನೊಟ್ಟಿಗೆ ಬಿಟ್ಟು ಹೋಗ್ತೀಯಾ? ನಾನು ಅನು ಎಲ್ಲ ಬೇಕಾದ್ರೆ ಇರ್ತೀವಿ, ನಾನೊಬ್ಳೆ ಅಂದ್ರೆ ನನಗೆ ತುಂಬಾ ಬೋರ್ ಆಗತ್ತಮ್ಮ. ಸರಿ, ನಿನ್ ಚಿಕ್ಕಮ್ಮ ಹತ್ರ ಹೇಳಿ ನಾನು ಬಿಟ್ಟು ಹೋಗ್ತೀನಿ ಆಯ್ತಾ? <laughs> ಆಯ್ತಮ್ಮ.
ಅತ್ತೆ, ಊರಲ್ಲಿ ತುಂಬಾ ಕೆಲಸ ಇದೆ ಅತ್ತೆ, ಎಲ್ಲಾನು ಹಂಗೆ ಬಿಟ್ಟು ಬಂದಿದ್ದೀನಿ. ನಾನಿವತ್ತು ಊರಿಗೆ ಹೊರಡ್ತೀನಿ. ಏಂಜಲ್ ಬೇಕಾದ್ರೆ ನಾಳೆ ಬರ್ಲಿ.
ಆಯ್ತಳಿ ಅಂದ್ರೆ ನೀವು ಹೋಗ್ಬಿಟ್ಟು ಬನ್ನಿ, ನೀವು ಬಂದು ಎರಡು ದಿನ ಆಯ್ತಲ್ಲ.
ಅತ್ತೆ, ಇದ್ರಲ್ಲಿ ಸ್ವಲ್ಪ ದುಡ್ಡಿದೆ, ಖರ್ಚಿಗೆ ಇಟ್ಕೊಳ್ಳಿ.
ಅಯ್ಯೋ ನನ್ಗೆಲ್ಲ ದುಡ್ಡು ಬೇಡ ಕಣಪ್ಪ, ಈ ಕಾಡಲ್ಲಿ ನನ್ಗೇನ್ ಖರ್ಚಿದೆ ಹೇಳು? ನಾನ್ ಬೇಕಾಗಿದ್ದು ಬೆಳೆಸ್ಕೊಳ್ತೀನಿ, ಹೊಟ್ಟೆಗೆ ಬೇಕಾಗಿದ್ದು ಮಾಡ್ಕೊಳ್ ತಿನ್ಕೊಳ್ತೀನಿ, ದುಡ್ಡೆಲ್ಲ ಖರ್ಚಿಗೆ ಬೇಡ ಕಣಪ್ಪ, ನೀವೇ ಇಟ್ಕೊಳ್ಳಿ.
ಅತ್ತೆ.
ಇಲ್ಲ ಕಣಪ್ಪ ಬೇಡ, ನೀವೇ ಇಟ್ಕೊಳ್ಳಿ.
ಸರಿ ಆಯ್ತತ್ತೆ, ನಾನು ಹೊರಡ್ತೀನಿ.
ಹ್ಮ್ ಆಯ್ತಪ್ಪ, ಹುಷಾರಾಗಿ ಹೋಗ್ಬಿಟ್ ಬಾ.
ಚುಮ್ಮಿ, ಚೋಟು, ಬಾಯ್.
ಬಾಯ್ ಪಪ್ಪ.
ಅಜ್ಜಿ, ನಾವು ನಿಮ್ಮೊಟ್ಟಿಗೆ ಒಂದ್ ಹತ್ತು ದಿನ ಇರ್ಬೋದಾ ಈ ಮನೆಯಲ್ಲಿ? ಅದ್ಯಾಕಮ್ಮ ಈ ತರ ಬಂದ್ ಕೇಳ್ತಾ ಇದೀಯಾ? ಹ್ಮ್ ನಾನ್ ಬೇಡ ಅಂತ ಹೇಳ್ತೀನ? ನೀವು ನನ್ನೊಟ್ಟಿಗೆನೇ ಇರ್ಬೋದು. ನಿಮ್ಮಮ್ಮ ಸರಿ ಅಂತ ಹೇಳಿದ್ರೆ ಹ್ಮ್ ನೀವು ಚುಮ್ಮಿ ಅಕ್ಕನೊಟ್ಟಿಗೆ, ಚೋಟೊಟ್ಟಿಗೆ, ನನ್ನೊಟ್ಟಿಗೆ ಒಂದ್ ಹತ್ತು ದಿನ ಕಾಲ ಕಳಿತೀರಂತೆ. ಹಂಗಂದ್ರೆ ನಾನು ಹೀಗೆ ಹೋಗಿ ನಮ್ಮಮ್ಮನ ಹತ್ರ ಪರ್ಮಿಷನ್ ಕೇಳ್ಬಿಟ್ಟು ಬರ್ತೀನಿ ಅಜ್ಜಿ. ಹ್ಮ್ ನಾನು ನನ್ನ ಮಮ್ಮಿ ಹತ್ರ ಪರ್ಮಿಷನ್ ಕೇಳ್ಬಿಟ್ಟು ಬರ್ತೀನಿ. ಅಜ್ಜಿ, ಅವರಮ್ಮ ಎಲ್ಲ ಒಪ್ಕೊಳ್ತಾರೆ, ನಮ್ಮ ಅವ್ವ ಎಲ್ಲ ಒಪ್ಕೊಳ್ತಾರಂತ ನನಗೆ ಗೊತ್ತೇ ಇಲ್ಲ. ನಾನು ಹೋಗಿ ಒಂದ್ಸಲ ಫೋನ್ ಮಾಡಿ ಮಾತಾಡ್ಬಿಟ್ಟು ಬರ್ತೀನಿ ಅಜ್ಜಿ. ಆಯ್ತು ಪುಟ್ಟ, ಹೋಗು. ನನ್ನಂಗೆ ಎಷ್ಟೊಂದು ವಯಸ್ಸಾದವರು ಈ ಪ್ರಪಂಚದಲ್ಲಿ ಇರ್ತಾರೆ. ಅವರೆಲ್ರಿಗೂ ಕೊನೆ ಕಾಲದಲ್ಲಿ ಇಂಥ ಮೊಮ್ಮಕ್ಳೊಟ್ಟಿಗೆ ಇರ್ಬೇಕನ್ನೋದು ತುಂಬಾ ಆಸೆ ಇರತ್ತೆ. ಎರಡು ಮೊಮ್ಮಕ್ಳೊಟ್ಟಿಗೆ ಇರ್ಬೇಕಂತ ಆಸೆ ಪಟ್ಟೆ, ಈಗ ಇಷ್ಟೊಂದು ಮೊಮ್ಮಕ್ಳು, ತುಂಬಾನೇ ಸಂತೋಷ ಆಗ್ತಾ ಇದೆ. ಅವರವರಮ್ಮ ಅಪ್ಪ ಎಲ್ಲ ಈ ಮೊಮ್ಮಕ್ಳು ಇಲ್ಲಿರೋದಕ್ಕೆ ಸರಿ ಅಂತ ಒಪ್ಕೊಂಡ್ರೆ ಸಾಕು. ಪಾಪ ಅವರಿಗೂ ಅವ್ರವ್ರ ಮಕ್ಕಳನ್ನ ಬಿಟ್ಟಿರೋದಕ್ಕೆ ಮನ್ಸಿರಲ್ಲ ಅಲ್ಲ. ಹಾಯ್ ಫ್ರೆಂಡ್ಸ್, ವಿಡಿಯೋಸ್ ತುಂಬಾ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನು ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಮರೀದೆ ಸಬ್ಸ್ಕ್ರೈಬ್ಗೆ ಮಾಡ್ಕೊಳ್ಳಿ. ಅದು ಸಬ್ಸ್ಕ್ರೈಬ್ ಅಲ್ಲ, ಸಬ್ಸ್ಕ್ರೈಬ್ ಹೇಳು. ಆ ಅದೇ ಅಚ್ಚು ಸಬ್ಸ್ಕ್ರೈಬ್. ನೀನು ಸ್ವಲ್ಪ ಹೊತ್ತು ಸುಮ್ಮನೆ ನಿಂತ್ಕೋ, ಆಯ್ತಾ? ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೇನೆ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಆಗ ನಾವು ಹಾಕುವಂತ ಹೊಸ ಹೊಸ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತೆ. ಮನ ಖುಷಿ ಪಡಿಸ್ಬೇಕಂತಾನೆ ಡೈಲಿ ವೆರೈಟಿ ವಿಡಿಯೋಸ್ ಹಾಕ್ಬೇಕಂತ ಅಂದ್ಬಿಟ್ಟು ಆಲೋಚನೆ ಮಾಡ್ತೀವಿ, ಚಿಂತೆ ಮಾಡ್ತೀವಿ, ಥಿಂಕ್ ಮಾಡ್ತೀವಿ, ಎಲ್ಲಾನು ಮಾಡ್ತೀವಿ ಫ್ರೆಂಡ್ಸ್. ತಲೆ ಕೆಟ್ಟು ಕೆರ ಹಿಡ್ದೋಗ್ಬಿಡುತ್ತೆ ಒಂದೊಂದ್ಸಲ, ಏನ್ ಮಾಡೋದು ಫ್ರೆಂಡ್ಸ್? ಆದ್ರೆ ನಾವು ಕಷ್ಟಪಟ್ಟು ವಿಡಿಯೋಸ್ ಹಾಕ್ತೀವಿ ಫ್ರೆಂಡ್ಸ್. ಆದ್ರೆ ಇನ್ನೊಂದ್ಸಲ ಕೇಳ್ಕೊಳ್ತೀನಿ, ಮರೀದೆ ನಿಮ್ಗೆ ವಿಡಿಯೋಸ್ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಅದೇ ನಮಗೊಂದು ಮೋಟಿವೇಶನ್ ಫ್ರೆಂಡ್ಸ್. ಲೈಕ್ ಮಾಡಿ ಫ್ರೆಂಡ್ಸ್.